ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾಯಿತು. ಅಡುಗೆ ಸಾಮಾನೆಲ್ಲ ಹೊರ್ಗಾಕ್ಬಿಟ್ಟಿದ್ದೀವಿ. ಏನಕ್ಕಪ್ಪ ಅಂದರೆ ನೋಡ್ಬೋದು, ಮ್ಯಾಟ್ನ ಕ್ಲೀನಾಗಿ ಫಿಟ್ ಮಾಡಿದ್ವಿ. ನಿನ್ನೆ ಮ್ಯಾಟ್ ತೊಗೊಂಬಂದಿದ್ವಲ್ಲ ಅದು ಆಯಿತು. ಬ್ಲೂ ಕಲರ್ದು ಒಂದು ತಾಟ್ಪಲ್, ಚಿಕ್ಕ ತಾಟ್ಪಲ್ ಹಾಕ್ಬಿಟ್ಟು ನೋಡಿ ಕ್ಲೀನಾಗಿ ಹಗ್ಗ ಹೊಡೆದಿಲ್ಲ, ಬೆಲ್ಟ್ ಮಾತ್ರ ಹೊಡೆದೀನಿ ಎರಡು, ಇಲ್ಲೊಂದು ಅಲ್ಲೊಂದು, ಫ್ರಂಟ್ಗೊಂದು ಬ್ಯಾಕ್ಗೊಂದು ಬೆಲ್ಟ್ ಹೊಡೆದ್ಬಿಟ್ರೆ ಫುಲ್ಲು ಟೈಟಾಗಿ ಕುತ್ಕೊಂತದ ಮಾಲು. ಹೈವೇ ಮಧ್ಯೆ ಯಾವ ಥರ ಟ್ರಾಲಿ ಬಿಟ್ಟಿದ್ದಾರೆ. ಹ್ಞೂ ಗಾಡಿ ಏನಾಗೈತೋ ಗೊತ್ತಿಲ್ಲ. ಒಂದು ಟ್ರಾಲಿ ಆ ಕಡೆ ಹೋಗೈತೆ, ಒಂದು ಟ್ರಾಲಿ ಈ ಕಡೆ ಐತೆ. ಇವಾಗ ಇಲ್ಲಿಂದ ಹೊರಡೋಣ. ರಾತ್ರಿ ಬರೀ ಎಪ್ಪತ್ತಾರು ಕಿಲೋಮೀಟರ್ ಓಡಿಸಿ ಡೀಸೆಲ್ ಹಾಕ್ಸ್ದಾಗಿಂದ, ಮತ್ತು ಡೀಸೆಲ್ ಹಾಕ್ಸಕ್ಕೆ ಅಲ್ಲಿನೂ ಒಂದು ಇಪ್ಪತ್ತು ಕಿಲೋಮೀಟರ್ ಅನ್ಕೊಳ್ಳೋದು. ಟೋಟಲ್ ರಾತ್ರಿ ಒಂದು ನೂರು ಕಿಲೋಮೀಟರ್ ಗಾಡಿ ಡ್ರೈವ್ ಮಾಡಿರೋದಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನು ಅಂದರೆ, ಬೆಳ ಬೆಳಗ್ಗೆ ಎದ್ದು ಗಾಡಿ ಹತ್ರ ಇದ್ದೀವಿ. ನಿನ್ನೆ ಏನು ಲೋಡ್ ಆಗಲಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸಲ್ಲಿ ಇದ್ದಿದ್ದಾಯಿತು. ರಾತ್ರಿಗೆ ಒಳ್ಳೆ ಚಿಕನ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲಗಿದ್ವಿ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಏನು ಮಾಡ್ತೀವಿ ನೋಡ್ರಿ, ಬ್ಯಾಟ್ರಿ ಕಳ್ತನ ಮಾಡ್ತಾಯಿದ್ದೀವಿ. ನಮ್ಮ ಗಾಡಿದು ನಾವೇ ಮಾಡ್ತಾಯಿದೀವ. ಏನಿಲ್ಲ, ಈ ಗಾಡಿದು ಬ್ಯಾಟ್ರಿ ಡೌನ್ ಆಗೈತೆ, ಹಂಗಾಗಿ ನಮ್ಮ ಗಾಡಿದೊಂದು ಬ್ಯಾಟ್ರಿ ಬಿಚ್ಚಿ ಕೊಡ್ತಾಯಿದ್ದೀವಿ ಅವ್ರಿಗೆ ಸ್ವಲ್ಪ ಹೊಡ್ಕೊಳಕ್ಕೆ. ಹಂಗಾಗಿ ದಪ್ಪ ಇರೋರ್ ಪ್ರಾಬ್ಲಮ್ ನೋಡಿ, ನಾವು ಕೆಳಗೆ ತೂರಕ್ಕಾಗಲ್ಲ, ಅಣ್ಣ ಸಣ್ಣಕ್ಕಿರೋದಕ್ಕೆ ಹಂಗೆ ತೂರ್ಕೊಂಡು ಹೋಗ್ಬಿಡ್ತೀವಿ. ಏನು ಗುರು,
ಈ ಬ್ಯಾಟ್ರಿ ಇದು ಮಾಡಿಸು ಗುರು,
ಹಾಂ ಏನಾಗೈತೆ?
ಎಲ್ಲ ಇದಾಗು ನೋಡಿ, ಎಲ್ಲ ಟರ್ನಲ್ಗಳೆಲ್ಲ ರೆಸ್ಟ್ ಹಿಡಿತವೆ.
ಎಷ್ಟು ಹಿಡಿತದವ, ಬಿಚ್ಚೇ ಇಲ್ಲ ಹಾಕ್ದಾಗಿಂದ ಹೊಸ ಬ್ಯಾಟ್ರಿ ಅದಕ್ಕೆ. ಹಂಗೆ ಇವಾಗ ಉಜ್ಜ ಹಾಕಂತಕ.
ನಟ್ಟಲ್ಲದಪ್ಪ ಇರೋದು ಇದೇನಾ ಮೇಗಡೆ?
ಹಾಂ ಹಾಂ ಅದೇನೆ, ಹ್ಞೂ ಅದೇನೆ. ಕಡೆ ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾಯಿತು. ಅಡುಗೆ ಸಾಮಾನೆಲ್ಲ ಹೊರ್ಗಾಕ್ಬಿಟ್ಟಿದ್ದೀವಿ. ಏನಕ್ಕಪ್ಪ ಅಂದರೆ ನೋಡ್ಬೋದು, ಮ್ಯಾಟ್ನ ಕ್ಲೀನಾಗಿ ಫಿಟ್ ಮಾಡಿದ್ವಿ. ನಿನ್ನೆ ಮ್ಯಾಟ್ ತೊಗೊಂಬಂದಿದ್ವಲ್ಲ ಅದು. ಏನು ಗುರು, ಇನ್ನು ಭಾಳ ಉಳಿದ್ಬಿಡ್ತಲ್ಲ, ಹಂಗೆ ಇಟ್ಕೊಳ್ಳೋಣ ಮುಂದೆ ಕಾಲಾಗ ಕಾಲು ಗಿಲ್ಗೆ ಹಾಕಕ್ಕೆ ಬರ್ತೈತೆ ಕಾಲಾಗ.
ಹಾಂ, ಒಂದು ಎರಡು ಅಡಿ ಎರಡು ಮೀಟರ್ ಹೊಡೆದಿದೆ.
ನೋಡಿ, ಈ ಥರದ ಮ್ಯಾಟು ನಾವು ತೊಗೊಂಬಂದಿದ್ದು ನಿನ್ನೆ. ನೋಡಿ, ನಮ್ಮ ಟೂಲ್ ಬಾಕ್ಸಾಗ ಯಾವ ಥರ ಸಿಸ್ಟಮೆಟಿಕ್ಕಾಗಿ ಸೆಟಪ್ ಮಾಡಿದ್ದೀವಿ ಅಂದರೆ, ಆ ಕಡೆ ಸಿಲಿಂಡ್ರು, ಅದ್ರ ಮುಂದೆ ಇದು ಸ್ಟವ್ವು, ಈ ಕಡೆ ನೀರಿನ ಕ್ಯಾನು, ಹಿಂದೆ ಪಾತ್ರೆ ಸಾಮಾನೆಲ್ಲ. ಈ ಕ್ರೇಟಲ್ಲಿ ಹಾಕಿಡ್ಬೇಕು ಇವನ್ನೆಲ್ಲ. ಕ್ರೇಟ್ ಮನೇಲಿದ್ದಾವೆ, ಹಂಗಾಗಿ ಸದ್ಯಕ್ಕೆ ಚೀಲದಲ್ಲಿ ಹಾಕಿಟ್ಟಿದ್ದೀವಿ. ಕ್ರೇಟ್ ತೊಗೊಂಬಿಟ್ಟು ಕ್ರೇಟ್ಗೆ ಹಾಕಿಡೋಣ ಅಂತದನ್ನ. ನೋಡಿ ಯಾವ ಥರ ಸಿಸ್ಟಮೆಟಿಕ್ಕಾಗಿದೆ. ಇಲ್ಲೇ ಅಡುಗೆ ಮಾಡ್ಕೊಳೋದು, ಇಲ್ಲೇ ಐಟಮ್ಸ್ ಎಲ್ಲ ಇಡೋದು, ಇಲ್ಲೇ ಕ್ಲೀನಾಗಿ ಇಲ್ಲೇ ಪೂರ್ತಿ ರೆಡಿ ಮಾಡ್ಕೊಳೋ ಥರ ಸಿಸ್ಟಮೆಟಿಕ್ಕಾಗಿ ಮಾಡ್ಕೊಂಡಿದ್ದೀವಿ. ಇಲ್ಲೇ ಪಾರ್ಕಿಂಗಲ್ಲಿ ಸ್ನಾನಕ್ಕೆಲ್ಲ ವ್ಯವಸ್ಥೆ ಇತ್ತು, ಹೋಗಿ ಒಳ್ಳೆ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಇಲ್ಲಿಂದ ಆಫೀಸ್ ಹತ್ರ ಹೋಗಿ ಯಾವ್ದಾದ್ರು ಲೋಡ್ ಸೆಟ್ ಮಾಡ್ಕೊಬೇಕು. ಏನು ಲೋಡ್ ಆಗುತ್ತೋ ಏನೋ ಗೊತ್ತಿಲ್ಲ. ಡಿಸೆಂಬರ್ ತಿಂಗಳು ಬಂತು ಅಂದರೆ ಇದೇ ಗೋಳು, ಲೋಡಿಂಗೇ ಇರಲ್ಲ ಡಿಸೆಂಬರ್ ಪೂರ್ತಿ, ಭಾರಿ ಸಮಸ್ಯೆ ಆಗ್ಬಿಡುತ್ತೆ. ಬೆಂಗಳೂರಲ್ಲೂ ಲೋಡಿಂಗ್ ಇಲ್ಲ, ಎರಡೆರಡು ಮೂರು ಮೂರು ದಿನ ಗಾಡಿ ಅಲ್ಟ್ ಆಗ್ತೈತೆ, ಇಲ್ಲೂ ಲೋಡಿಂಗ್ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನೋಡೋಣ ಬನ್ನಿ, ಇವಾಗ ಇಲ್ಲಿಂದ ಆಫೀಸ್ ಹತ್ರ ಹೋಗಿ ಲೋಡ್ ಸೆಟ್ ಮಾಡ್ಕೊಂಡು ಬರೋಣ ಏನಾನ. ಹೆಂಗೋ ನಮ್ಮ ಟೈಮ್ ಸರಿ ಇತ್ತು, ಇವತ್ತು ಹೋದ ತಕ್ಷಣ ಬೆಳ ಬೆಳಗ್ಗೆನೆ ಲೋಡ್ ಸೆಟ್ ಆಯ್ತು ಎರಡು ಗಾಡಿಗೂ, ಅಣ್ಣನ ಗಾಡಿಗೂ ನಮ್ಮ ಗಾಡಿಗೂ. ಈಗ ಹಗ್ಗ ತಾಟ್ಪಲ್ ಬಿಚ್ಚಾಕ್ಬೇಕು, ಹಗ್ಗ ತಾಟ್ಪಲ್ ಬಿಚ್ಕೊಂಡು ಹೋಗ್ಬೇಕು, ಅದೇ ಹಿಂಸೆ. ಓಪನ್ ಗಾಡಿಗೆ ಲೋಡ್ ಬಂದಿರೋದು, ಹಂಗಾಗಿ ಬಿಚ್ಚಲೇಬೇಕು, ಬೇರೆ ಆಪ್ಷನ್ ಎಂಥದ್ದು ಇಲ್ಲ. ಏನು ಗುರು, ಕರೆಕ್ಟಾ?
ಹಗ್ಗ ತಾಟ್ಪಾಲೆಲ್ಲ ತೆಗೆದು ನಿಲ್ಸೋ ಅಷ್ಟೊತ್ತಿಗೆ ನಮ್ಮ ಕೈಗಳ ಪರಿಸ್ಥಿತಿ ನೋಡಿ ಯಾವ ಥರ ಆಗಿದೆ ಅಂತ. ವರ್ಕ್ ಹಾರ್ಡ್, ಡ್ರೀಮ್ ಬಿಗ್ ಅಷ್ಟೇ. ಹಂಗೆ ಅನ್ಕೊಂತ ಇರಬೇಕು, ಹೋಗ್ತಾ ಇರಬೇಕು. ಲೋಡಿಂಗ್ ಪಾಯಿಂಟ್ ಹೋಗೋಣ ಬನ್ನಿ ಇಲ್ಲಿಂದ. ಅಲ್ಲಿಂದ ಸೀದಾ ಎಮ್ ಐ ಡಿ ಸಿಗೆ ಬಂದಿದ್ದಾಯಿತು. ನನ್ನ ಪ್ರಕಾರ ಇಲ್ಲೇ ಲೋಡ್ ಆಗುತ್ತೆ ಅನ್ಕೊಂಡ್ವಿ, ಇಲ್ಲಿ ರೈಟ್ ಸೈಡ್ ಕಾಣೋ ಫ್ಯಾಕ್ಟ್ರಿಯಲ್ಲಿ. ಬಟ್ ಇಲ್ಲಿ ಲೋಡ್ ಆಗಲ್ಲ ಅಂತ ಇವ್ರದ್ದೇ ಇನ್ನೊಂದು ಫ್ಯಾಕ್ಟ್ರಿ ಇದೆ, ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು. ಲೋಡ್ ಏನಪ್ಪ ಅಂದರೆ, ಆ ಮುಂದೆ ಏನು ಗಾಡಿ ಕಾಣ್ತಾಯಿತ್ತು ಅದರಲ್ಲಿರೋ ಮಾಲ್ ನಮ್ಮ ಗಾಡಿ ಕ್ರಾಸಿಂಗ್ ಮಾಡ್ತಾರೆ. ಅದರಲ್ಲಿ ಟ್ವೆಲ್ವ್ ಇಲ್ಲ ಜಾಸ್ತಿ ಇದೆ, ಅದರಲ್ಲಿ ಅರ್ಧ ಮಾಲು ನಮ್ಮ ಗಾಡಿ ಕ್ರಾಸಿಂಗ್ ಮಾಡಿ ಲೋಡ್ ಮಾಡ್ತಾರೆ. ಒಂಥರ ಇದು ಪೈಪ್ ಅಂದ್ಕೊಳ್ಳಿ, ಪೈಪ್ ಅಲ್ಲ ಅದು, ದಪ್ಪ ದಪ್ಪ ಇಷ್ಟಿಷ್ಟು ದಪ್ಪ ರಾಡ್ಗಳದು, ಅಲ್ಯೂಮಿನಿಯಂ ರಾಡ್ಸು, ಅಲ್ಯೂಮಿನಿಯಂ ಲೋಡಿಗೆ ಬಂದಿರೋದು. ಹೆವಿ ಕಾಸ್ಟ್ಲಿ ಮೆಟೀರಿಯಲ್ ಅದು. ಸ್ವಲ್ಪ ಆರಾಮಾಗಿ ತಗೊಂಡು ಹೋಗ್ಬೇಕು, ಏನು ಸಮಸ್ಯೆ ಏನಿಲ್ಲ, ಆರಾಮಾಗಿ ಹಾಕೊಂಡು ಹೋಗ್ಬೋದು. ಬನ್ನಿ. ಬಂದು ಕಂಪ್ನಿ ಒಳಗೆ ಗಾಡಿ ನಿಲ್ಸಿದ್ದಾಯಿತು. ಇನ್ನೊಂದು ಲೋಡ್ ಗಾಡಿ ಹೊರಗಡೆ ಐತೆ, ಕ್ರೇನ್ ಬರಬೇಕು, ಕ್ರೇನ್ಗೋಸ್ಕರ ವೆಯ್ಟಿಂಗು. ನೋಡಿ ಇಲ್ಲೇನು ಕಾಣ್ತಾಯ್ತೋ ಇದೇ ಐಟಮೇ ನಮ್ಮ ಗಾಡಿಗೆ ಲೋಡ್ ಮಾಡ್ತಾ ಇರೋದು. ಆ ಥರ ಬಂಡ್ಲ್ ಬಂಡ್ಲ್ ಮಾಡಿದ್ದಾರೆ. ಐದೈದಕ್ಕೆ ಆರಕ್ಕೆ ಒಂದೊಂದು ಬಂಡ್ಲು, ಗೊತ್ತಾಗ್ತಾ ಇಲ್ಲ, ಆರ್ ಆರ್ ಪೀಸ್ಗೆ ಇರಬೇಕು ಒಂದೊಂದು ಬಂಡ್ಲು. ಕ್ಲೀನಾಗಿ ಬೆಲ್ಟ್ ಹಾಕ್ಕೊಂಡು ಲೋಡ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಆಲ್ರೆಡಿ ಐದು ಪೀಸ್ ಹಾಕಿದ್ದಾರೆ. ಟೋಟಲ್ ಹನ್ನೆರಡು ಪೀಸ್ ನಮ್ಮ ಗಾಡಿಗೆ ಹಾಕಬೇಕು. ಟೋಟಲ್ ಹನ್ನೆರಡು ಪ್ಯಾಲೆಟ್ ಥರದ ಲೆಕ್ಕ. ಏನಂದರೆ ಇದ್ರದ್ದೆಲ್ಲ ವೆಯ್ಟೆಲ್ಲ ಹಿಂದೆ ಮುಂದೆ ಎರಡೇ ಕಡೆ ಬೀಳುತ್ತೆ, ಅದೊಂದು ಸಮಸ್ಯೆ. ಯಾಕಂದರೆ ಕೆಳಗಡೆ ಒಂದು ಕಟ್ಟಿಗೆ ಪೀಸ್ ಇಟ್ಟಿದ್ದಾರಲ್ಲ, ಅಲ್ಲೇ ವೆಯ್ಟ್ ಬೀಳುತ್ತೆ. ಸ್ವಲ್ಪ ಆರ್ಮ್ಸ್ ಗಿಮ್ಸ್ ಎಲ್ಲ ನೋಡ್ಕೊಂಡು ಹುಷಾರಾಗಿ ಬಿಡಬೇಕು. ಜಾಸ್ತಿ ಏನಾನ ಎತ್ತಾಕ್ಸ್ಬಿಟ್ರೆ ಪ್ಲಾಟ್ಫಾರ್ಮು ತೊಗ್ಗು ಬೀಳೋ ಸಾಧ್ಯತೆ ಭಾಳ ಇರ್ತದೆ. ಇದು ಪ್ಲೇವುಡ್ ಆಗಿರೋದ್ರಿಂದ ತೊಗ್ಗು ಬೀಳಲ್ಲ, ಸೀದಾ ಕಟ್ಟೆ ಆಗಿಬಿಡ್ತದೆ. ಅದೇ ನಾವು ಏನಾನ ಬೇರೆ ಸ್ಟೀಲ್ ಪ್ಲಾಟ್ಫಾರ್ಮ್ ಆಗಿದ್ರೆ ತೊಗ್ಗು ಬೀಳೋ ಸಾಧ್ಯತೆ ಇರೋದು. ಈಗ ಸದ್ಯಕ್ಕೆ ಲೋಡ್ ಮಾಡ್ತಾ ಇದ್ದಾರೆ. ಈಗ ಆರನೇ ಬಂಡ್ಲ್ ಹಾಕ್ತಾ ಇದ್ದಾರೆ ಗಾಡಿಗೆ. ಮೇಲ್ಗಡೆ ಇಬ್ಬರಿದ್ದಾರೆ, ಕೆಳಗಡೆ ಇಬ್ಬರಿದ್ದಾರೆ. ಕ್ಲೀನಾಗಿ ಲೋಡ್ ಮಾಡಿಸ್ತಾ ಇದ್ದಾರೆ. ಇವರೇ ಸೂಪರ್ವೈಸರ್ ಇಲ್ಲಿ ಕೆಳಗಡೆ ಇರೋರು. ಬೇಗ ಬೇಗ ಲೋಡ್ ಮಾಡ್ತಾರೆ. ಬೆಲ್ಟ್ ಬೇರೆ ಸರಿ ಇಲ್ಲ, ಹುಷಾರಾಗಿ ಲೋಡ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಟ್ಟಾಗ್ಬಿಡೈತೆ. ಬೆಲ್ಟ್ ಬೇರೆದು ಹಾಕ್ರಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಅದೇ ಬೆಲ್ಟಲ್ಲೇ ಲೋಡ್ ಮಾಡ್ತಾರೆ. ಬಟ್ ಹುಷಾರಾಗಿ ಮಾಡಿ ಅಂತ ಹೇಳಿದ್ದೀನಿ. ಅಕಸ್ಮಾತಾಗಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮ ತಲೆ ಮೇಲೂ ಬರುತ್ತೆ. ಯಾಕಂದ್ರೆ ನಮ್ಮ ಗಾಡಿ ಲೇಬರ್ಸ್ ಹತ್ತಿರ್ತಾರಲ್ಲ, ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಹುಷಾರಾಗಿ ಲೋಡ್ ಮಾಡಿಸ್ಕೊಳೋಣ ಬನ್ನಿ. ಇನ್ನೇನು ಇನ್ನೊಂದು ಹಾಫ್ ಆನ್ ಅವರ್ ಒಳಗೆ ಲೋಡ್ ಆಗೋಗ್ಬಿಡುತ್ತೆ. ಬೇಗ ಬೇಗ ಲೋಡ್ ಮಾಡ್ತಾ ಇದ್ದಾರೆ. ಗಾಡಿ ಲೋಡ್ ಎಲ್ಲ ಆಗಿದ್ದಾಯಿತು. ಬ್ಲೂ ಕಲರ್ದು ಒಂದು ತಾಟ್ಪಲ್, ಚಿಕ್ಕ ತಾಟ್ಪಲ್ ಹಾಕ್ಬಿಟ್ಟು ನೋಡಿ ಕ್ಲೀನಾಗಿ ಹಗ್ಗ ಹೊಡೆದಿಲ್ಲ, ಬೆಲ್ಟ್ ಮಾತ್ರ ಹೊಡೆದೀನಿ ಎರಡು. ಇಲ್ಲೊಂದು ಅಲ್ಲೊಂದು, ಫ್ರಂಟ್ಗೊಂದು ಬ್ಯಾಕ್ಗೊಂದು ಬೆಲ್ಟ್ ಹೊಡೆದ್ಬಿಟ್ರೆ ಫುಲ್ಲು ಟೈಟಾಗಿ ಕುತ್ಕೊಂತದ್ದು ಮಾಲು, ಹಿಂದೆ ಮುಂದೆ ಜರುಗಲ್ಲ. ಫುಲ್ಲು ಸೇಫಾಗಿ ಹಾಕೊಂಡಿದ್ದಾಯಿತು. ಹೈಟು ಇಲ್ಲ ಮಾಲು, ಫುಲ್ ಬೈಟ ಮಾಲು, ಒಳ್ಳೆ ಲೋಡ್ ಇದು. ಬಟ್ ಓಪನ್ ಗಾಡಿ ಇದ್ದಿದ್ರೆ ಒಳ್ಳೆ ಲೋಡ್ ಆಗೋದು. ವುಡ್ ಬಿಚ್ಚಿ ಲೋಡ್ ಮಾಡಿದ್ದೆಲ್ಲ ಸ್ವಲ್ಪ ಹಿಂಸೆ ಆಯಿತು. ಹಿಂದೆ ಕಮನ್ ಕೂಡ ಹಾಕ್ಬಿಟ್ಟು ಒಳಗೆ, ಯಾಕಂದರೆ ಬಾಡಿ ಓಪನ್ ಆಗಬಾರ್ದು ಅಂತ ಆ ಕಡೆ ಈ ಕಡೆ ಜರುಗ್ದಾಗ. ತಾಟ್ಪಾಲ್ ಮೇಲ್ ಮೇಲೆ ಹಾಕಿರೋದಷ್ಟೇ, ಮಳೆ ನೀರು ಬಂದರೂ ಕೂಡ ಕೆಳಗೆ ಇಳ್ದೋಗುತ್ತೆ. ಕೆಳಗೆ ಪ್ಯಾಲೆಟ್ ಹಾಕಿರೋದ್ರಿಂದ ಏನು ಸಮಸ್ಯೆ ಇಲ್ಲ. ವುಡ್ ಪೀಸ್ ಮೇಲ್ಗಡೆ ಇಟ್ಟಿರೋದು ಹಂಗಾಗಿ. ಸದ್ಯಕ್ಕೆ ನಮ್ಮ ಗಾಡಿ ಲೋಡಾಗಿ ರೆಡಿ ನಿಂತೈತೆ ಹೊರಡೋಕ್ಕೆ. ಬಿಲ್ಗೋಸ್ಕರನೇ ವೇಟಿಂಗು, ನೋಡೋಣ ಬಿಲ್ ಎಷ್ಟೊತ್ತಿಗೆ ಕೊಡ್ತಾರೆ ಏನು ಅಂತ. ಬಿಲ್ಗಿಲ್ಲೆಲ್ಲ ಇಸ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಟೈಮ್ ಎಂಟೂವರೆ, ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು, ಬಿಲ್ ಆಗೋದು ಲೇಟ್ ಆಗೋಯ್ತು.
ಎಂಟು ಗಂಟೆಗೆ ಕೊಟ್ಟರು. ನಾವು ಫ್ರೆಶ್ ಅಪ್ ಎಲ್ಲ ಆಗಿ ಹೊರಡ ಅಷ್ಟೊತ್ತಿಗೆ ಎಂಟೂವರೆ. ಇವಾಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಹೋಗೋಣ. ನಮ್ದು ಇನ್ನೊಂದು ಗಾಡಿ, ಅದು ನಮ್ಮ ಫ್ರೆಂಡ್ ಗಾಡಿನ ಅವ್ರದ್ದು ಲೋಡಾಗಿ ನಿಂತೈತೆ, ಜೊತೆಗೆ ಬಿಡೋಣ ಅಂತ ಅವ್ರಿಗೋಸ್ಕರನೇ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ದು. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಡೋಣ. ಇನ್ನು ಕಂಪ್ನಿ ಹತ್ರ ನಿಲ್ಸಿದ್ವಿ. ಇನ್ನು ಇವಾಗ ಅಲ್ಲೋಗಿ ಕಾಟ ಮಾಡಿಸಿ ಬಿಲ್ಲಿಸ್ಕೊಂಡು ಹೋಗಬೇಕು. ಅಲ್ಲಿಂದ ಸೀದಾ ಬಾರ್ಡ್ರ್ ಪಾಸ್ ಮಾಡಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸಿದಾಯಿತು. ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹಿಡಿಸ್ತು. ಬನ್ನಿ ಈಗ ಇಲ್ಲಿಂದ ಹೊರಡೋಣ. ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಐವತ್ತಲ್ಲ ಫುಲ್ ಟ್ಯಾಂಕ್ ಆಗೈತೆ ನೋಡಿ. ಅಲ್ಲಿ ಫುಲ್ ಮಾಡಿಸಿದ್ದು, ಇಲ್ಲಿ ಫುಲ್ ಮಾಡಿಸಿದ್ದಾಯಿತು. ಇವಾಗ ಇಲ್ಲಿಂದ ಕ್ಯಾಪ್ ಹಾಕ್ಕೊಟ್ಬಿಟ್ರೆ ನಾನ್ ಸ್ಟಾಪಾಗಿ ನೈಟೆಲ್ಲ ಓಡಿಸೋಣ. ನೈಟೆಲ್ಲ ಹೊಡಿಲೇಬೇಕಂತ ಫಿಕ್ಸ್ ಆಗಿ ಇವತ್ತು ನೋಡೋಣ ಏನಾಗುತ್ತೆ ಅಂತ. ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸಿದಾಯ್ತು ನೋಡ್ಬೋದು. ಮತ್ತು ಗಾಡಿ ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು ನೋಡ್ಬೋದು. ಇವಾಗ ಇಲ್ಲಿಂದ ಹೊರಡಬೇಕು. ಬನ್ನಿ ಇಲ್ಲಿಂದ ಹೊರಡೋಣ. ಇನ್ನೇನು ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗೋಣ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಬಾರ್ಡ್ರ್ ಅಷ್ಟೇ. ಇಲ್ಲೇ ಬಂಕಲ್ಲಿ ಡೀಸೆಲ್ ಹಾಕ್ಸಿದೆ ಎಚ್ ಪಿಲಿ. ಬನ್ನಿ ಕರ್ನಾಟಕ ಎಂಟ್ರಿ ಆಗಿದ್ದೀವಿ already, but R T O border pass ಆಗಿಲ್ಲ ಅಷ್ಟೇ. ನಾವಲ್ಲೇ ಎಚ್ ಪಿಲೇ ಡೀಸೆಲ್ ಹಾಕ್ಸ್ಕೊಂಬಂದ್ವಿ. ನಮ್ಮ ಫ್ರೆಂಡ್ ಗಾಡಿ ಇಂಡಿಯನ್ ಆಯಿಲ್ಗೆ ಬಂತು. ಅವ್ರಿಗೆ ಅಭ್ಯಾಸ ಆಗೈತೆ ಇಂಡಿಯನ್ ಆಯಿಲ್ ಹಾಕ್ಸಿ, ನಮ್ಗೆ ಎಚ್ ಪಿಲಿ ಅಭ್ಯಾಸ ಆಗ್ಬಿಟ್ಟೈತೆ. ಹಂಗಾಗಿ ಅಲ್ಲೇ ಹಾಕ್ಸ್ಕೊಂಬಂದ್ವಿ. ಇಲ್ಲೇ ಒಂದು ಟೀ ಶಾಪ್ ಐತೆ, ಟೀ ಕುಡ್ಕೊಂಡು ಬಿಟ್ಬಿಟ್ರೆ ನಾನ್ ಸ್ಟಾಪ್ ಹೊಡಿಬೇಕು. ಊಟ ಲೇಟಾಗಿ ಮಾಡೋಣ ಒಂದು ಹನ್ನೆರಡು ಗಂಟೆಗೆ ಅಂತ, ಯಾಕಂದರೆ ನೈಟ್ ಕವರ್ ಮಾಡ್ಬೇಕು ಕಿಲೋಮೀಟರ್ಸು. ಹತ್ತುವರೆ ಇಲ್ಲೇ ಆವಾಗಲೇ. ಹಾಗಾಗಿ ನಮ್ಮ ಫ್ರೆಂಡ್ ಬರ್ತಾ ಇದ್ದಾರೆ, ಇಲ್ಲಿ ಹೋಗಿ ಟೀ ಕುಡ್ಕೊಂಡು ಬರೋಣ ಬನ್ನಿ. ನೋಡಿ ಹೈವೇ ಮಧ್ಯೆ ಯಾವ ಥರ ಟ್ರಾಲಿ ಬಿಟ್ಟಿದ್ದಾರೆ. ಹ್ಞೂ ಗಾಡಿ ಏನಾಗೈತೋ ಗೊತ್ತಿಲ್ಲ. ಒಂದು ಟ್ರಾಲಿ ಆ ಕಡೆಗೆ ಹೋಗೈತೆ, ಒಂದು ಟ್ರಾಲಿ ಈ ಕಡೆ ಐತೆ. ಇಂಜಿನ್ ಎಲ್ಲ ಐತೋ ಗೊತ್ತಿಲ್ಲ, ಇಂಜಿನ್ ಇಲ್ಲವೇ ಇಲ್ಲ. ರೋಡ್ ಮಧ್ಯೆ ಗಾಡಿ ಐತೆ, ಗಾಡಿನೇ ಪಾಸ್ ಆಗಲ್ಲ ಇಲ್ಲ ಆ್ಯಕ್ಚುಲಿ. ಪೂರ್ತಿ ಫುಟ್ಪಾತ್ ಇಳಿಸ್ಕೊಂಡು ಪಾಸ್ ಮಾಡಬೇಕು. ಏನಾದ್ರು ಪ್ರಾಬ್ಲಮ್ ಆಗಿರುತ್ತೆ, ಹಂಗಾಗಿ ಬಿಟ್ಟಿರ್ತಾರೆ, ಸುಮ್ಮ ಸುಮ್ಮನೆ ಬಿಟ್ಟಿರಲ್ಲ. ಬಟ್ ಏನೇ ಹೇಳಿ ಹೆವಿ Danger ಅದೆಲ್ಲ. ಯಾಕಂದರೆ ಅದಕ್ಕೆ ಬ್ರೇಕ್ ಲೈಟ್ಸ್ ಇರಲ್ಲ, ರೇಡಿಯಮ್ ಹಾಕಿರಲ್ಲ. ಯಾವ್ದಾನ ಸಿಂಗಲ್ ಗಾಡಿ ಇದ್ದಾಗ ಜೋರಾಗಿ ಬರ್ತಾ ಇರ್ಬೇಕಾದ್ರೆ ಬಂದು ಗುದ್ಕೊಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ರೋಡಲ್ಲಿ ರಿಸ್ಕ್ ತಗೊಳಕ್ಕಾಗಲ್ಲ. ಹಂಗಾಗಿ ಆ ಟ್ವೆಲ್ ವೀಲ್ ಮುಂದೆ ಮುಂದೆ ಹೋಗ್ತಾ ಐತೆ, ನಾವು ಹಿಂದೆ ಹಿಂದೆನೆ ಹೋಗ್ತಾ ಇದೀವಿ. ನಮ್ಮ ಹಿಂದೆ ನಮ್ಮ ಫ್ರೆಂಡ್ ಗಾಡಿ ಬರ್ತಾ ಐತೆ. ಆರಾಮಾಗಿ ನಿಧಾನಕ್ಕೆ ಹೋಗೋಣ, ಹೈವೇಗೆ ಹೋಗೋವರೆಗೂ ಅರ್ಜೆಂಟ್ ಮಾಡ್ಕೊಳೋದು ಬೇಡ. ಫಾಗ್ ಬೇರೆ ಹೆವಿ ಬೀಳ್ತಾ ಇದೆ ಇಷ್ಟೊತ್ತಿಗೆ ಇವತ್ತು. ಅಂತ ಇಂತೂ ಕರೆಕ್ಟಾಗಿ ಹುಕ್ಕೇರಿ ರೀಚ್ ಆಗಿದೆ ಆಯ್ತು. ಇಲ್ಲಿಂದ ಇವಾಗ ಸೀದಾ ಹತ್ತರ್ಗಿ ಟೋಲ್ ಹತ್ರ ಹೋಗ್ಬೇಕು. ಚಿಕ್ಕೋಡಿಯಿಂದ ಸಂಕೇಶ್ವರ ಮೇಲೆ ಬರ್ಲಿಲ್ಲ ಇವತ್ತು, ಹಿಂಗೆ ಬಂದ್ಬಿಟ್ವಿ. ಎರಡು ಗಾಡಿ ಇದ್ವಲ್ಲ ಜೊತೆಗೆ, ಹಂಗಾಗಿ ಇದೇ ರೋಡ್ ಬೆಸ್ಟು. ಸ್ವಲ್ಪ ರೋಡ್ ಚೆನ್ನಾಗಿದೆ, ಅದಂತೂ ರೋಡ್ ಹೆವಿ ಕಿತ್ತೋಗ್ಬಿಡೈತೆ ಸಂಕೇಶ್ವರ ಮೇಲೆ ಬರೋದು. ಹಂಗಾಗಿ ಹಿಂಗೆ ಡೈರೆಕ್ಟ್ ಹುಕ್ಕೇರಿಯಿಂದ ಹುಕ್ಕೇರಿಯಿಂದ ಡೈರೆಕ್ಟ್ ಹತ್ತರ್ಗಿ ಟೋಲ್ಗೆ ಹೋಗಿ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಂತೂ ಇಂತೂ ಫೈನಲಿ ಹೈವೇಗೆ ರೀಚ್ ಆಗಿದ್ದಾಯ್ತು. ಅಂದ್ರೆ ಹತ್ತರ್ಗಿ ಟೋಲ್ ಹತ್ರ ಬಂದಿದ್ದಾಯ್ತು. ಇದೇ ನಮ್ಮ ಹತ್ತರ್ಗಿ ಟೋಲು. ಇನ್ನೇನು ರೀಚ್ ಆದ್ವಿ, ಅಲ್ಲಿ ಕಾಣೋದು. ಸೀದಾ ಹುಕ್ಕೇರಿ ಮೇಲೆ ಬಂದಿದ್ದಕ್ಕೆ ಸೀದಾ ಟೋಲ್ ಪಕ್ಕದಾಗೆ ಬಂದು ಟಚ್ ಆಗ್ತೀವಿ. ಇವಾಗ ಕರೆಕ್ಟಾಗಿ ಟಚ್ ಆಗಿದೀವಿ. ಬನ್ನಿ ಈಗ ಮುಂದೆ ಇಲ್ಲೇ ಟೋಲ್ ಹತ್ರ ಹೋಗ್ಬಿಟ್ಟು ಒಂದು ಗಂಟೆ ರೆಸ್ಟ್ ಮಾಡಿ ಆಮೇಲೆ ಇಲ್ಲಿಂದ ಬಿಡೋಣ. ಸ್ವಲ್ಪ ನಿದ್ದೆ ಹೆವಿ ಎಳೀತೈತೆ, ಹಾಗಾಗಿ ಒಂದು ಗಂಟೆ ಮಲ್ಕೊಂಡು ಎದ್ದೋಗೋಣ ಅಂತ ಸೈಡ್ಗೆ ಹಾಕ್ತಾ ಇದೀವಿ ಇಲ್ಲೇ.
ಇಲ್ಲೇ ಸೈಡ್ಗೆ ಹಾಕಿ ಒನ್ ಅವರ್ ಬಿಟ್ಟು ಹೋಗು ಬನ್ನಿ. ಗಾಡಿ ತಂದು ಇಲ್ಲಿ ಸೈಡ್ಗೆ ಹಾಕ್ದೆ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಬಂದು ಮಾತಾಡ್ಸಿದ್ರು. ಸಿಕ್ಸ್ಟೀನ್ ವೀಲ್ ಅವರು ಕೇರಳ ಸಕ್ಕರೆ ಲೋಡ್ ಮಾಡಿದ್ದಾರೆ. ಇವಾಗ ನಮ್ಮದು ಕೆಲಸ ಒನ್ ಅವರ್ ಮಲಗೋದು. ನಮ್ಮಿಂದ ನಮ್ಮ ಫ್ರೆಂಡ್ ಹೇಳಿದ್ನಿ ವಾಸು ಅವ್ರಿಗೆ, ಒಂದು ಗಂಟೆ ಬಿಟ್ಟು ಎಬ್ರಿಸ್ರಿ ಅಂತ. ಅವ್ರು ಅಲಾರಾಮ್ ಇಟ್ಕೊಂತೀನಿ, ನಾನೇ ಎಬ್ರಿಸ್ತೀನಿ ಅಂದರು. ಹಂಗಾಗಿ ನಾವು ಆರಾಮಾಗಿ ಮಲ್ಕೊಳ್ಳೋಣ. ಟೈಮ್ ಒಂದೂವರೆ ಆವಾಗಲೇ, ಒಂದು ಎರಡೂವರೆ ಮೂರು ಗಂಟೆಗೆ ಅವ್ರು ಎಬ್ರಿಸಿದ ತಕ್ಷಣ ಎದ್ದು ಹೋಗೋಣ. ಸ್ವಲ್ಪ ಅಷ್ಟರಲ್ಲಿ ಟೈರ್ ಕೂಡ ಸ್ವಲ್ಪ ಕೂಲ್ ಆಗ್ತವೆ. ನಂದು ಫ್ರಂಟು ಬ್ರೇಕ್ ಲೈನರ್ ಸ್ವಲ್ಪ ಇಲ್ಲದೆ ಇರೋ ಕಾರಣದಿಂದ ಡ್ರಮ್ಮಿಗೆ ಉಜ್ಜಿ ಉಜ್ಜಿ ಸಖತ್ ಹೀಟ್ ಆಗ್ತದೆ. ಫ್ರಂಟ್ ಡಿಸ್ಕು ಡ್ರಮ್ಮು ಎರಡು ಹೆವಿ ಹೀಟ್ ಆಗ್ತೈತೆ. ಬೆಂಕಿ ಬೆಂಕಿ ಆಗ್ಬಿಡೋದು, ಮುಟ್ಟಕ್ಕಾಗ್ತಾ ಇಲ್ಲ ಅದನ್ನ. ಹಂಗಾಗಿ ನಿಲ್ಸಿದ್ದು ಒನ್ ಅವರ್. ಹೆಂಗೋ ಅದನ್ನು ಕೂಲ್ ಆದಂಗೆ ಆಗುತ್ತೆ, ಹೆಂಗೋ ನಿದ್ದೆನೂ ಆಗುತ್ತೆ ಅಂತ ನಿಲ್ಸಿದ್ದು. ಒಂದೊಂದು ಒಂದೂವರೆ ಅವರ್ ರೆಸ್ಟ್ ಮಾಡಿ ಆಮೇಲೆ ಸಿಗೋಣ. Good night.
Five hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದ್ಬಿಟ್ಟು ಇಲ್ಲಿ ಒಂದೂವರೆ ಎರಡು ಗಂಟೆಗೆ ಬಂದು ಮಲ್ಕೊಂಡ್ವಿ. ಒಂದು ಗಂಟೆ ಮಲ್ಕೊಂಡು ಹೋಗೋಣ ಅಂತ ನಮ್ಮ ಫ್ರೆಂಡು ಎಬ್ರಿಸ್ತೀನಿ ಅಂದರು. ನನಗೆ ಸರಿ ಬಿಡಪ್ಪ ಅಂತ ನಾನು ಅಲಾರಾಮ್ ಇಡೋದು ಮರ್ತೆ, ಮಲ್ಕೊಂಡ. ಇವಾಗ ಟೈಮ್ ಎದ್ದು ನೋಡಿದ್ರೆ ಆರೂವರೆ ಆಗೈತೆ. ಅವಾಗಲೇ ಆರೂವರೆಗೆ ಎದ್ದು ಇಲ್ಲಿಂದ ಬಿಡ್ತಾ ಇದೀವಿ. ಏನು ಮಾಡ್ತೀರಾ, ಈ ಚಳಿಗೆ ಒಳ್ಳೆ ನಿದ್ದೆ ಬಂದ್ಬಿಡ್ತದೆ. ಹಂಗಾಗಿ ಎದ್ದಾಳದ ಲೇಟಾಗಿ ಹೋಯ್ತು. ಬರೀ ಇವಾಗ ಇಲ್ಲಿಂದ ಹೊರಡೋಣ. ರಾತ್ರಿ ಬರೀ ಎಪ್ಪತ್ತಾರು ಕಿಲೋಮೀಟರ್ ಓಡಿಸಿ ಡೀಸೆಲ್ ಹಾಕ್ಸ್ದಾಗಿಂದ, ಮತ್ತೆ ಡೀಸೆಲ್ ಹಾಕ್ಸಕ್ಕೆ ಅಲ್ಲಿನೂ ಒಂದು ಇಪ್ಪತ್ತು ಕಿಲೋಮೀಟರ್ ಅನ್ಕೊಳ್ಳೋದು. ಟೋಟಲ್ ರಾತ್ರಿ ಒಂದು ನೂರು ಕಿಲೋಮೀಟರ್ ಗಾಡಿ ಡ್ರೈವ್ ಮಾಡಿರೋದು ಅಷ್ಟೇ ಅಷ್ಟೇ ಓಡಿಸಿರೋದು ಗಾಡಿನ ನಿನ್ನೆ ನೈಟ್. ಏನು ಮಾಡ್ತೀರಾ, ಸಿಂಗಲ್ ರೋಡಲ್ಲಿ ದಾರಿ ಸಾಗಲ್ಲ, ಏನಿಲ್ಲ, ಹಾಗಾಗಿ ಲೇಟ್ ಆಗೋಯ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡುವಂಥ ಟೈಮು. ಇಲ್ಲಿಂದ ಆರಾಮ ಆರಾಮಾಗಿ ಹೋಗೋಣ. ನಾಳೆ ಬೆಳಗ್ಗೆ ಖಾಲಿ ಮಾಡೋದು ಡಾಬಸ್ಪೇಟೆಯಲ್ಲಿ. ಹಂಗಾಗಿನೇ ಜಾಸ್ತಿ ರಿಸ್ಕ್ ತಗೊಳಕ್ ಹೋಗಲ್ಲ, ನಿಲ್ಸ್ ನಿಲ್ಸ್ಕೊಂಡು ಆರಾಮಾಗಿ ಹೋಗ್ತೀವಿ. ಇವಾಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ರಾತ್ರಿನೇ ಕ್ಲೋಸ್ ಮಾಡಬೇಕಿತ್ತು ವಿಡಿಯೋ. ಇದೊಂದು ಕ್ಲಿಪ್ಗೋಸ್ಕರ ಇವಾಗ ಬೆಳಗ್ಗೆ ಎದ್ದು ವಿಡಿಯೋ ಮಾಡೋಂಗಾಯ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.